ನೀವು ಬಸ್ನಲ್ಲೋ ಟ್ರೈನಲ್ಲೋ ಪ್ರಯಾಣ ಮಾಡ್ತಾ ಇದ್ದು ಪಕ್ಕದವ್ರು ಯಾರೂ ಮಾತಿಗೆ ಸಿಕ್ಕಿಲ್ಲ ಅಂದ್ಕೊಳ್ಳಿ, ಅಥವಾ ನಿಮ್ಮ ಮೊಬೈಲ್ ಬ್ಯಾಟ್ರಿ ಖಾಲಿಯಾಗಿ ಸ್ವಿಚ್ ಆಫ್ ಆಗಿದೆ ಅಂದ್ಕೊಳ್ಳಿ. ಈಗ ನಿಮ್ಮ ಮನಸ್ಸು ಎಲ್ಲೆಲ್ಲೋ ಓಡಾಡುತ್ತೆ. ನಾನು ಯಾರು, ನಾನು ಹೇಗೆ ಹುಟ್ಟಿದೆ, ಈ ಸೃಷ್ಟಿ ವಿಚಿತ್ರ ಏನು, ನಾನು ಯಾಕೆ ಇವ್ರ ಮನೆಯಲ್ಲೇ ಹುಟ್ಟಿದೆ, ಬಾಲ್ಯದಲ್ಲಿ ಬೆಳೆದಿದ್ದು ನನಗೆ ಗೊತ್ತಾಗ್ತಾನೆ ಇಲ್ವಲ್ಲ, ಅಕ್ಕ, ಅಣ್ಣ, ತಮ್ಮ, ತಂಗಿ ಇವರೆಲ್ಲ ನಮ್ಮ ಅಮ್ಮನ ಹೊಟ್ಟೆಯಲ್ಲೇ ಯಾಕೆ ಹುಟ್ಟಿದ್ರು, ನಾನು ಸತ್ತ ಮೇಲೆ ಏನಾಗ್ತೇನೆ, ಆಮೇಲೆ ನನ್ನ ಅಸ್ತಿತ್ವ ಏನು, ಈ ಥರ ಎಲ್ಲ ಯೋಚನೆ ಮಾಡ್ತಾ ಅಯ್ಯೋ ಒಂದಕ್ಕೂ ಉತ್ತರನೇ ಸಿಗ್ತಿಲ್ವಲ್ಲ ಅಂದ್ಕೊಳ್ಳೋ ಅಷ್ಟರಲ್ಲಿ ನಿದ್ದೆ ಬಂದ್ಬಿಟ್ಟಿರುತ್ತೆ. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲದಕ್ಕೂ ಉತ್ತರ ಇದೆ, ಅದನ್ನು ಹುಡುಕ್ಬೇಕಷ್ಟೆ. ಮನುಷ್ಯನ ಜನ್ಮ ಹೇಗಾಗುತ್ತೆ ಅನ್ನೋದನ್ನ ಗರ್ಭೋಪನಿಷತ್ನಲ್ಲಿ ತಿಳಿಸಿದ್ದಾರೆ. ಇದ್ಯಾವುದಪ್ಪ ಇದು, ನಾವು ಕೇಳದೇ ಇರೋ ಉಪನಿಷತ್ ಅಂದ್ಕೋಬೇಡಿ. ಒಟ್ಟು ಸಾವಿರದ ನೂರ ತೊಂಬತ್ತೊಂದು ಉಪನಿಷತ್ಗಳಲ್ಲಿ ನೂರ ಎಂಟು ಉಪನಿಷತ್ಗಳು ಮಾತ್ರ ಲಭ್ಯವಿವೆ. ಅವುಗಳನ್ನ ಮತ್ತೆ ವಿಷಯಾರು ವರ್ಗೀಕರಿಸ್ಬೋದು. ಶಂಕರಾಚಾರ್ಯರು ನೂರ ಎಂಟು ಉಪನಿಷತ್ಗಳಲ್ಲಿ ಹತ್ತು ಮುಖ್ಯವಾದವುಗಳೆಂದು ಅವುಗಳಿಗೆ ಭಾಷ್ಯವನ್ನು ಬರೆದರು. ಉಳಿದವುಗಳಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಉಪಯೋಗಿಸಲಾಗುತ್ತೆ. ಇಂತಹ ಒಂದು ವಿಶೇಷ ಉಪನಿಷತ್ ಬಗ್ಗೆನೇ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದೇ ಗರ್ಭೋಪನಿಷತ್. ಪಿಪ್ಪಲಾದ ಋಷಿ ಈ ಉಪನಿಷತ್ನ ಪ್ರಸ್ತುತಪಡಿಸಿದವನು ಎಂಬುದು ತಿಳಿಯುತ್ತೆ. ಇದು ಅತಿ ಕಿರಿದಾದ ಉಪನಿಷತ್ತು ಹಾಗೂ ಇದರಲ್ಲಿ ಮುಖ್ಯವಾಗಿ ನಾಲ್ಕು ಶ್ಲೋಕಗಳಿದ್ದು ಅದರೊಂದಿಗೆ ಒಂಬತ್ತು ವಿವರಣಾತ್ಮಕ ಶ್ಲೋಕಗಳಿವೆ. ಗರ್ಭೋಪನಿಷತ್ತಿನಲ್ಲಿ ಗರ್ಭದ ವಿಷಯವಾಗಿ ವಿಸ್ತಾರವಾದ ವೈಜ್ಞಾನಿಕ ವಿವರಣೆ ಇದೆ. ಮಾನವ ಶರೀರ ಪಂಚಭೂತಗಳಿಂದ ನಿರ್ಮಿಸಲ್ಪಟ್ಟಿದೆ ಹಾಗೂ ಪಂಚೇಂದ್ರಿಯಗಳಿಂದ ಕೂಡಿದೆ. ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಮುಂದುವರೆದು ಆರು ಆಶ್ರಯಗಳಿಂದ ಕೂಡಿದ ಈ ಶರೀರ ಆರು ಗುಣಗಳು, ಏಳು ಧಾತು, ಮೂರು ಮಲ, ಎರಡು ಯೋನಿ ಹಾಗೂ ನಾಲ್ಕು ರೀತಿಯ ಆಹಾರಗಳಿಂದ ರೂಪಿತಗೊಂಡಿದೆ. ಉಷ್ಣ, ಪೃಥ್ವಿ, ಆಕಾಶ, ವಾಯು, ನೀರು ಪಂಚಭೂತಗಳು. ನಮ್ಮ ದೇಹದಲ್ಲಿ ಇರುವ ಕಠಿಣವಾದ ಅಂಶವೇ ಪೃಥ್ವಿ, ದ್ರವರೂಪದಲ್ಲಿರುವುದೇ ನೀರು, ಶಾಖವೇ ಅಗ್ನಿ, ಸಂಚರಿಸುವುದೇ ವಾಯು, ಖಾಲಿ ಇರುವ ಜಾಗವೇ ಆಕಾಶ. ಸಿಹಿ, ಹುಳಿ, ಉಪ್ಪು, ಕಹಿ, ಖಾರ, ಒಗರು ಈ ಆರು ರುಚಿಗಳು ಶರೀರಕ್ಕೆ ಆಶ್ರಯವಾಗಿವೆ. ಹಾಗೆ ಶರೀರಕ್ಕೆ ಆರು ಸ್ಥಿತಿಗಳೂ ಇವೆ. ಅಸ್ತಿತ್ವ, ಹುಟ್ಟು, ಬೆಳವಣಿಗೆ, ಪ್ರಬುದ್ಧತೆ, ಕ್ಷೀಣತೆ ಹಾಗೂ ಸಾವು. ಧಮನಿಯನ್ನು ಆರಂಭಿಸಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧ ಮತ್ತು ಆಜ್ಞಾ ಎಂಬ ಆರು ಚಕ್ರಗಳಿವೆ. ಹಾಗೆಯೇ ಶರೀರವು ಷಡ್ಜ, ಋಷಭ, ಗಾಂಧಾರ, ಮಧ್ಯಮ, ಪಂಚಮ, ದೈವತ, ನಿಷಾದ ಎಂಬ ಸಪ್ತ ಸ್ವರಗಳಿಂದ ಕೂಡಿದೆ. ಶುಕ್ಲ, ರಕ್ತ, ಕೃಷ್ಣ, ಧೂಮ, ಪೀತ, ಕಪಿಲ, ಪಾಂಡರ ಇವು ಶರೀರದಲ್ಲಿನ ಸಪ್ತ ಧಾತುಗಳು. ನೋಡಿದ್ರಾ ನಮ್ಮ ಶರೀರ ಏನೇನೆಲ್ಲ ಒಳಗೊಂಡಿದೆ ಅಂತ? ಇದು ಆಶ್ಚರ್ಯಕರ ವಿಷಯ ಅಲ್ವಾ? ನಮ್ಮ ಶರೀರದಲ್ಲಿರುವಂಥ ಇತರ ರೂಪಾಂತರಗಳನ್ನ ಗರ್ಭೋಪನಿಷತ್ನಲ್ಲಿ ವಿವರಿಸಿರೋದನ್ನ ನೋಡೋಣವಾ?
ನಮ್ಮ ಶರೀರದಲ್ಲಿನ ಆರು ರಸಗಳು ರೂಪಾಂತರಗೊಳ್ಳುವುದು. ರಸಗಳಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ, ಮೇದದಿಂದ ಸ್ನಾಯು, ಸ್ನಾಯುಗಳಿಂದ ಅಸ್ಥಿ ಉತ್ಪನ್ನವಾಗುತ್ತೆ. ಅಸ್ಥಿಗಳಿಂದ ಮಜ್ಜೆ, ಮಜ್ಜೆಯಿಂದ ಶುಕ್ರ ತಯಾರಾಗುತ್ತೆ. ಶುಕ್ರ ಅಂದರೆ ವೀರ್ಯ. ವೀರ್ಯ ಮತ್ತು ಅಂಡಾಣುವಿನ ಸಂಯೋಗದಿಂದ ಗರ್ಭಾಂಕುರವಾಗುತ್ತೆ. ಇದು ಶರೀರವನ್ನು ರೂಪಿಸುತ್ತೆ. ಎಲ್ಲ ಶರೀರದಲ್ಲೂ ಅಂತರಗ್ನಿಯು, ಅಂತರಗ್ನಿಯೊಂದಿಗೆ ಪಿತ್ತರಸವು, ಪಿತ್ತರಸದಲ್ಲಿ ವಾಯು, ವಾಯುವಿನೊಂದಿಗೆ ಹೃದಯ ಅಥವಾ ಆತ್ಮ ಇರುತ್ತೆ. ಇನ್ನು ಗರ್ಭಾಂಕುರವಾದ ಮೇಲೆ ಮುಂದಿನ ಬೆಳವಣಿಗೆಯನ್ನು ಗಮನಿಸೋಣ. ಮೊದಲನೇ ರಾತ್ರಿ ಗರ್ಭದಲ್ಲಿರುವ ಭ್ರೂಣ ನೀರಿನಂತಿರುತ್ತೆ. ಏಳು ದಿನಗಳಲ್ಲಿ ಅದು ಗುಳ್ಳೆಗಳಾಗಿ ಮಾರ್ಪಾಡಾಗುತ್ತೆ. ಹದಿನೈದು ದಿನದಲ್ಲಿ ಚೆಂಡಿನಾಕಾರ ಹೊಂದುತ್ತೆ. ಒಂದು ತಿಂಗಳಿನಲ್ಲಿ ಕಠಿಣತೆಯ ಸ್ವರೂಪ ಪಡ್ಕೊಳ್ಳುತ್ತೆ. ಎರಡು ತಿಂಗಳಿನಲ್ಲಿ ತಲೆಯ ಭಾಗ ಹಾಗೂ ಮೂರನೇ ತಿಂಗಳಿನಲ್ಲಿ ಪಾದ ರೂಪುಗೊಳ್ಳುತ್ತವೆ. ನಾಲ್ಕು ತಿಂಗಳುಗಳಲ್ಲಿ ಜಠರ ಹಾಗೂ ಸೊಂಟದ ಭಾಗ ಸೃಷ್ಟಿಯಾಗುತ್ತೆ. ಐದನೇ ತಿಂಗಳಿನಲ್ಲಿ ಬೆನ್ನೆಲುಬು ಮೂಡುವುದು. ಆರನೇ ತಿಂಗಳಿನಲ್ಲಿ ಮುಖ, ಮೂಗು, ಕಣ್ಣು, ಕಿವಿಗಳು ರೂಪುಗೊಳ್ಳುತ್ತವೆ. ಎರಡನೇ ತಿಂಗಳಿನಲ್ಲಿ ಜೀವದೊಂದಿಗೆ ಸಂಬಂಧ ಉಂಟಾಗುತ್ತೆ. ಎಂಟನೇ ತಿಂಗಳಿನಲ್ಲಿ ಸರ್ವಾಂಗ ಲಕ್ಷಣಗಳು ಕೂಡಿಕೊಳ್ಳುತ್ತವೆ. ಒಂಬತ್ತನೇ ತಿಂಗಳಿನಲ್ಲಿ ಇವೆಲ್ಲವೂ ಪುಷ್ಟಿಗೊಂಡು ಸಮಗ್ರ ಶರೀರ ಮೈತಳೆಯುತ್ತೆ. ಅನಂತರ ಪಂಚಮಹಾಭೂತಗಳಿಂದ ನಿರ್ಮಿಸಲ್ಪಟ್ಟ ಈ ಶರೀರ ಗಂಧರಸಗಳ ಜ್ಞಾನವನ್ನು, ಆಧ್ಯಾತ್ಮದ ಅಗ್ನಿಯಿಂದ ತೇಜಸ್ಸನ್ನು ಪಡೆದುಕೊಳ್ಳುತ್ತೆ. ಅದಾದ ನಂತರ ಶರೀರದಲ್ಲಿ ಎಂಟು ಪ್ರಕೃತಿಗಳು, ಹದಿನಾರು ವಿಕಾರಗಳು ಉಂಟಾಗುತ್ತವೆ. ತಾಯಿಯ ನಾಡಿಯಿಂದ ಜಲಾಹಾರಗಳು ಪೂರೈಕೆಯಾಗುತ್ತವೆ. ಬಳಿಕ ಶರೀರದಲ್ಲಿ ಪ್ರಾಣ ಉದ್ಭವಿಸುತ್ತದೆ. ಹೀಗೆ ಒಂಬತ್ತನೇ ತಿಂಗಳಿನಲ್ಲಿ ಸರ್ವಲಕ್ಷಣಯುಕ್ತ ಜ್ಞಾನೇಂದ್ರಿಯ, ಕರ್ಮೇಂದ್ರಿಯಗಳು ಸಂಪೂರ್ಣವಾಗಿ ಶರೀರವನ್ನು ಆವರಿಸುತ್ತವೆ. ಅವನು ಜನ್ಮನಾಳವನ್ನು ತಲುಪಿ ಅದರಿಂದ ಬಹಳ ಕಷ್ಟಪಟ್ಟು ಹೊರಬರುವಾಗ ಸರ್ವವ್ಯಾಪಿ ಚಲನೆಯಿಂದ ಸ್ಪರ್ಶಿಸಲ್ಪಡ್ತಾನೆ. ಅದು ಅವನನ್ನು ಹಿಂದಿನ ಜನ್ಮಗಳನ್ನು ಮತ್ತು ಅದರಲ್ಲಿ ಮಾಡಿದ ಒಳ್ಳೆಯ ಹಾಗೂ ಕೆಟ್ಟ ಕಾರ್ಯಗಳನ್ನು ಮರೆತು ಬಿಡುವಂತೆ ಮಾಡುತ್ತೆ. ಗರ್ಭದಲ್ಲಿರುವ ಶರೀರದಲ್ಲಿ ಹದಿನಾರು ಪಾರ್ಶ್ವದಂತಪಟಲಗಳು, ನೂರ ಎಂಟು ಮರ್ಮಸ್ಥಳಗಳು, ಎಂಟುನೂರು ಸಂಧಿಗಳು, ಒಂಬೈನೂರು ಸ್ನಾಯುಗಳು, ಐನೂರು ಮಜ್ಜೆಗಳು, ಮುನ್ನೂರ ಅರವತ್ತು ಅಸ್ಥಿಗಳು, ನಾಲ್ಕು ಕೋಟಿ ಐವತ್ತು ಲಕ್ಷ ರೋಮಗಳು ಇರುತ್ತವೆ. ವೃಕ್ಷರೂಪವಾದ ಈ ಶರೀರದಲ್ಲಿ ಎಪ್ಪತ್ತೆರಡು ನಾಡಿಗಳಿವೆ. ಅವುಗಳಲ್ಲಿ ಇಡ, ಪಿಂಗಲ, ಸುಷುಮ್ನ ಮುಖ್ಯವಾದವು. ಜೀವನಾಡಿಗಳ ಮೇಲೆ ಪಿತ್ತಕೋಶಗಳಿರುತ್ತವೆ. ಪ್ರಾಣರೂಪದಲ್ಲಿ ಸಂಚರಿಸುವ ವಾಯುವೇ ಸೂತ್ರಾತ್ಮ. ವಾಯುವಿನಿಂದ ರಕ್ತವು ನಾಡಿಯಲ್ಲಿ ಹರಿಯುತ್ತದೆ. ರಸರೂಪವಾದ ಆಹಾರವು ತಾಯಿಯ ಗರ್ಭದಲ್ಲಿರುವ ಶಿಶುವಿನ ಪ್ರಾಣ ಮತ್ತು ಸುಷುಮ್ನ ನಾಡಿಯಿಂದ ಪ್ರವಹಿಸುತ್ತದೆ. ಸುಷುಮ್ನ ನಾಡಿಯನ್ನು ಬ್ರಹ್ಮನಾಡಿ ಅಂತಲೂ ಕರೆಯುತ್ತಾರೆ. ಪ್ರಾಣವು ಅಲ್ಲಿಯೇ ಇರುತ್ತದೆ. ಶಿಶುವಿನ ಜನನದ ವೇಳೆ ಪ್ರಾಣವು ಹೃದಯದಲ್ಲಿ ನೆಲೆಸುತ್ತದೆ. ಅಬ್ಬಬ್ಬಾ, ಎಷ್ಟೊಂದು ವಿವರಣೆ!
ಸಮಯದ ಅಭಾವದಿಂದ ಇಲ್ಲಿ ಎಲ್ಲವನ್ನೂ ಕೊಡಲು ಆಗುತ್ತಿಲ್ಲ. ವೈದ್ಯರು ದೇವರಿಗೆ ಸಮಾನ ಅನ್ನೋದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ನಮ್ಮ ಋಷಿಮುನಿಗಳು ಯಾವುದೇ ಸಲಕರಣೆ ಇಲ್ಲದೆ ಎಷ್ಟೊಂದು ವಿವರಗಳನ್ನು ಕ್ರೋಢೀಕರಿಸಿದ್ರು ಅನ್ನೋದೇ ಸೋಜಿಗ. ಮತ್ತು ತಿಳಿದಂತೆಲ್ಲ ಸನಾತನ ಧರ್ಮದ ಬಗ್ಗೆ ಅಭಿಮಾನ ಜಾಸ್ತಿ ಆಗುತ್ತದೆ. ನಿಮಗೂ ಹಾಗೆ ಅನಿಸ್ತಿದ್ಯಾ?